ಆತ್ಮೀಯರೇ, ಇಂದು ವಿಷಯ ನವೋದಯ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ನಾಲ್ಕು, ದಿನಾಂಕ ಇಪ್ಪತ್ತು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕು ಶನಿವಾರದಂದು ನಡೆದ ಪ್ರಶ್ನೆ ಪತ್ರಿಕೆ ಆಧಾರಿತವಾಗಿ ಕಟ್ ಆಫ್ ಮಾರ್ಕ್ಸ್ ಇರುತ್ತದೆ. ಪಾಲಕರೇ, ನನ್ನ ಟೆಕ್ನಿಕಲ್ ಟೀಮ್ ಹೇಳುತ್ತಾರೆ, ನೀವು ವಿಡಿಯೋವನ್ನು ಅದರಲ್ಲಿ ಅಡ್ವೈಸ್ ಕೊಡಬೇಡಿ ಎಂದು. ಏಕೆಂದರೆ ನಮ್ಮ ದೇಶದಲ್ಲಿ ಫ್ರೀ ಆಗಿ ಸಿಗುವುದು ಅಡ್ವೈಸ್ ಮಾತ್ರ. ತಾವು ತಮ್ಮ ಮಕ್ಕಳಿಗೆ ಎಷ್ಟು ಸಮಯವನ್ನು ದಿನಕ್ಕೆ ಮೀಸಲಾಗಿಟ್ಟಿದ್ದೀರಿ, ಇದನ್ನು ಪ್ರಶ್ನಿಸಿಕೊಳ್ಳಿ. ಗಡ್ಡಕ್ಕೆ ಬೆಂಕಿ ಹತ್ತಿದಾಗ ಬಾವಿ ತೋಡುವುದು ನಮ್ಮ ಪರಂಪರೆಯಾಗಿದೆ. ಈಗ ಎಲ್ಲ ಪಾಲಕರು ನನಗೆ ಕರೆ ಮಾಡಿ ಇಷ್ಟು ಅಂಕಗಳು ಬಂದಿವೆ, ಆಯ್ಕೆ ಆಗಬಹುದೇ? ಇದಕ್ಕೆ ಮೊದಲೇ ಸೂಕ್ತವಾದ ನೀವು ತಯಾರಿ ಮಾಡಿಕೊಂಡಿದ್ದರೆ ಈ ಪ್ರಶ್ನೆ ಇಂದು ನಿಮಗೆ ಪ್ರಶ್ನೆಯಾಗಿ ಕಾಡುತ್ತಿದ್ದಿಲ್ಲ. ಆತ್ಮೀಯರೇ, ನೀವು ಲಕ್ಷ್ಯವಿಟ್ಟು ನೋಡಿ, ಪ್ರತಿದಿನ ನಿಮ್ಮ ಮಗುವಿಗೆ ಸಮಯವನ್ನು ಕೊಡಿ. ಇದು ನನ್ನ ವಿನಂತಿ, ಕಳಕಳಿ. ದೇಶ ಕಟ್ಟಬೇಕಾದರೆ ಈಗಿನ ಮಕ್ಕಳು ಅತ್ಯಂತ ಅವಶ್ಯವಾಗಿರುತ್ತಾರೆ. ನಮ್ಮ ಟೆಕ್ನಿಕಲ್ ಟೀಮ್ ಹೇಳುತ್ತದೆ, ಅಡ್ವೈಸ್ ಕೊಡಬೇಡಿ ಸರ್, ನೇರವಾಗಿ ವಿಷಯಕ್ಕೆ ಬನ್ನಿ. ಆದರೂ ಸಹ ಇಂದು ನನ್ನ ಮನದಾಳದ ಮಾತನ್ನು ನಿಮ್ಮ ಮುಂದೆ ಬಿಚ್ಚಿ ಇಡುತ್ತಿದ್ದೇನೆ. ವಿಷಯಕ್ಕೆ ಬರೋಣ. ಕಟ್ ಆಫ್ ಮಾರ್ಕ್ಸ್ ಜಿಲ್ಲಾವಾರು ಮತ್ತು ಆತ್ಮೀಯ ಪಾಲಕರೇ, ಇಂದು ಪ್ರಶ್ನೆ ಪತ್ರಿಕೆ ಆಧಾರಿತವಾಗಿ ನಿಮಗೆ ಸಂಪೂರ್ಣ ವಿವರವನ್ನು ನೀಡಲಿದ್ದೇನೆ. ಆತ್ಮೀಯರೇ, ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಬಟನ್ ಮೇಲೆ ಒತ್ತಿ ಆಲನ್ನು ಸೆಲೆಕ್ಟ್ ಮಾಡಿರಿ. ಏಕೆಂದರೆ ಯಾವುದೇ ವಸತಿ ಶಾಲೆಗೆ ಮಾಹಿತಿ ನೀಡಿದಾಗ ನೋಟಿಫಿಕೇಶನ್ ಬರುತ್ತದೆ. ಈ ವಿಡಿಯೋವನ್ನು ತಪ್ಪದೆ ಫೇಸ್ಬುಕ್, ವಾಟ್ಸಪ್, ಇನ್ಸ್ಟಾಗ್ರಾಮ್ ಗುಂಪುಗಳಲ್ಲಿ ಶೇರ್ ಮಾಡಿರಿ. ಕಟ್ ಆಫ್ ಮಾರ್ಕ್ಸ್ ಯಾವ ಆಧಾರಿತವಾಗಿ? ಪ್ರಶ್ನೆ ಪತ್ರಿಕೆಯ ಆಧಾರಿತವಾಗಿ ಕಟ್ ಆಫ್ ಮಾರ್ಕ್ಸನ್ನು ನಾವು ತೆಗೆದಿರುತ್ತೇವೆ. ಅಂದರೆ ಇದರಲ್ಲಿ ಮೂರು ವಿಭಾಗಗಳಲ್ಲಿ ಯಾವುದರಲ್ಲಿ ಮಗು ಒಂದು ಸೈಕಾಲಜಿಕಲಿ ಕ್ಲಿಷ್ಟವಾಗಿರುತ್ತದೆ ಯಾವ ಪ್ರಶ್ನೆಗೆ? ಗಣಿತದಲ್ಲಿ ನಾಲ್ಕು ಪ್ರಶ್ನೆಗಳು, ಅದೇ ಥರವಾಗಿ ಭಾಷಾ ಅಭ್ಯಾಸದಲ್ಲಿ ಮೂರು ಪ್ರಶ್ನೆಗಳು ಮಗುವಿಗೆ ಕ್ಲಿಷ್ಟವಾಗಿತ್ತು. ಅನೇಕರು ಬಹಳ ಸರಳವಾದ ಪತ್ರಿಕೆ, ನಾನು ಎಮ್ ಎಸ್ ಸಿ ಮಾಡಿದ್ದೇನೆ, ನನಗೆ ಇದು ಸರಳವಾದ ಪತ್ರಿಕೆ, ಮಗುವಿಗೆ ಇದು ಕ್ಲಿಷ್ಟ. ಐದನೇ ತರಗತಿ ಓದುತ್ತಿರುವಂಥ ಮಕ್ಕಳಿಗೆ ಈ ಪ್ರಶ್ನೆಗಳು ಕ್ಲಿಷ್ಟವಾಗೇ ಕಂಡುಬರುತ್ತವೆ. ಅನುಗುಣವಾಗಿ ಇಂದು ಕಟ್ ಆಫ್ ಮಾರ್ಕ್ಸ್ ಅದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀಡಲಿದ್ದೇನೆ. ಎಸ್ ಸಿ ಹದಿನೈದು ಶೇಕಡ ಇಲ್ಲಿ ರಿಸರ್ವೇಷನ್ ಇರುತ್ತದೆ. ನಗರ ಪ್ರದೇಶದಿಂದ ಬಾಲಕ ಎಷ್ಟು ಅಂಕಗಳು ಪಡೆದರೆ ಆಯ್ಕೆ? ತೊಂಬತ್ತೊಂದರಿಂದ ತೊಂಬತ್ತ ಎರಡು ಅಂಕಗಳು ಪಡೆದರೆ ಆಯ್ಕೆ ಆಗುವ ಸಂಭಾವ್ಯತೆ. ತೊಂಬತ್ತರಿಂದ ತೊಂಬತ್ತೊಂದು ಗ್ರಾಮೀಣ ಪ್ರದೇಶದ ಬಾಲಕರು ಎಸ್ ಸಿ ಕೆಟಗರಿಗೆ, ಬಾಲಕಿಯರು ತೊಂಬತ್ತರಿಂದ ತೊಂಬತ್ತೊಂದು ಅದು ನಗರದಿಂದ. ಅದೇ ಪ್ರಕಾರವಾಗಿ ಎಂಬತ್ತೊಂಬತ್ತರಿಂದ ತೊಂಬತ್ತು ಅಂಕಗಳು ಗಳಿಸಿದರೆ ಗ್ರಾಮೀಣ ಭಾಗದಿಂದ ಆಯ್ಕೆ ಖಚಿತವಾಗಿರುತ್ತದೆ.
ಆತ್ಮೀಯರೇ, ನಾವು ಶ್ರೀ ಸತ್ಯಸಾಯಿ ಅಳಿಕೆ ಶಾಲೆ, ಮಂಗಳೂರಿನಲ್ಲಿರುವ ಶಾಲೆ, C B S C pattern school, ಆಧುನಿಕ ಶಿಕ್ಷಣ ಜೊತೆಗೆ ಗುರುಕುಲ ಪದ್ಧತಿ, ಏಕಮಾತ್ರ ಶಾಲೆ. ಇದಕ್ಕೆ ವಿಶೇಷ ಕಾರ್ಯಾಗಾರ ಅಂದರೆ ಪ್ರವೇಶ ಪರೀಕ್ಷೆಗಾಗಿ ಇಂಗ್ಲಿಷ್ ಮಾಧ್ಯಮದ ಬಾಲಕರು ಐದು ಮತ್ತು ಏಳನೇ ತರಗತಿ ಹದಿನೈದು ದಿನಗಳ ಕಾರ್ಯಾಗಾರ ಏಪ್ರಿಲ್ ಒಂದರಿಂದ ಪ್ರಾರಂಭ. ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine six. S T ಕೆಟಗರಿಗೆ ಏಳು ಪಾಯಿಂಟ್ ಐದು ಶೇಕಡ, ನಗರ ಮತ್ತು ಗ್ರಾಮೀಣಕ್ಕೆ ಬಾಲಕರಿಗೆ ಇಲ್ಲಿ ತೊಂಬತ್ತೊಂದರಿಂದ ತೊಂಬತ್ತ್ಮೂರು ಅಂಕ ಪಡೆಯಲೇಬೇಕು. ಅದೇ ಪ್ರಕಾರವಾಗಿ ಗ್ರಾಮೀಣದ ವಿದ್ಯಾರ್ಥಿಗಳು ತೊಂಬತ್ತರಿಂದ ತೊಂಬತ್ತೆರಡು. ಅದೇ ಪ್ರಕಾರವಾಗಿ ಇಲ್ಲಿ ನಗರದಿಂದ ಅಂದರೆ ತೊಂಬತ್ತರಿಂದ ತೊಂಬತ್ತೊಂದು ಅಂಕಗಳು ಪಡೆದರೆ ಆಯ್ಕೆ ಬಾಲಕಿಯರಿಗೆ ಖಚಿತ. ಗ್ರಾಮೀಣಕ್ಕೆ ಎಂಬತ್ತೆಂಟು ಅಂಕಗಳಿಂದ ಇಲ್ಲಿ ತೊಂಬತ್ತು ಅಂಕಗಳು ಪಡೆಯಲೇಬೇಕಾಗುತ್ತದೆ. ಅದೇ ಪ್ರಕಾರವಾಗಿ ನಾವು ನಮ್ಮದು ವಿಕಾಸ್ ಕೋಚಿಂಗ್ ಕ್ಲಾಸೆಸ್, ಹಾನಗಲ್, ಜಿಲ್ಲಾ ಹಾವೇರಿ. ಹತ್ತೊಂಬತ್ತು ನೂರ ತೊಂಬತ್ತಾರರಿಂದ ನಿರಂತರ ತರಬೇತಿ, ವಸತಿ, ಆನ್ಲೈನ್ ತರಗತಿಗಳು. ನಾವು ನವೋದಯ, ಸೈನಿಕ್, ಆರ್ ಎಂ ಎಸ್, ಮೊರಾರ್ಜಿ ಆದರ್ಶ ಶಾಲೆಗಳಿಗೆ ನಾವು ತರಬೇತಿ ನೀಡುತ್ತೇವೆ. ವಸತಿ ಸಲುವಾಗಿ ನಾಲ್ಕು ಮತ್ತು ಐದನೇ ತರಗತಿ ಇಂಗ್ಲಿಷ್ ಮಾಧ್ಯಮಕ್ಕೆ ಮಾತ್ರ, ಕೇವಲ ಹತ್ತು ವಿದ್ಯಾರ್ಥಿಗಳು. ಮುಂದಕ್ಕೆ ನೋಡೋಣ. ಆನ್ಲೈನ್ ತರಗತಿಗಳು ನಮ್ಮದೇ ಆದ ಆ್ಯಪ್ ಪ್ಲೇಸ್ಟೋರಿನಲ್ಲಿ ಲಭ್ಯ. ಆತ್ಮೀಯರೇ, ನಾವು ಆನ್ಲೈನ್ ಸಲುವಾಗಿ ನಮ್ಮ ಮೊಬೈಲ್ ಸಂಖ್ಯೆಗೆ ಸಂಪರ್ಕಿಸಿ. ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine six. B C category ಇಪ್ಪತ್ತೇಳು ಶೇಕಡ ದೊಡ್ಡ ಕೆಟಗರಿಯಾಗಿದೆ. ಸಾಕಷ್ಟು ಇಲ್ಲಿ ಮೀಸಲಾತಿಯಲ್ಲಿ ಕಾಂಪಿಟೇಷನ್ ಇರುತ್ತದೆ, ಸ್ಪರ್ಧೆ ಇರುತ್ತದೆ. ನಗರ ಪ್ರದೇಶದಿಂದ ಬಾಲಕ ಎಷ್ಟು ಅಂಕಗಳು ಪಡೆದರೆ ಆಯ್ಕೆ? ತೊಂಬತ್ತೆರಡರಿಂದ ತೊಂಬತ್ನಾಲ್ಕು. ಗ್ರಾಮೀಣಕ್ಕೆ ಇಲ್ಲಿ ತೊಂಬತ್ತೊಂದರಿಂದ ತೊಂಬತ್ಮೂರು ಅಂಕಗಳು ಪಡೆದರೆ ಆಯ್ಕೆ ಆಗುವ ಸಂಭಾವತೆ ಉಂಟು. ನಗರದಿಂದ ಬಾಲಕಿಯರು ತೊಂಬತ್ತೊಂದರಿಂದ ತೊಂಬತ್ಮೂರು, ಅದೇ ಪ್ರಕಾರವಾಗಿ ಗ್ರಾಮೀಣದಿಂದ ತೊಂಬತ್ತರಿಂದ ತೊಂಬತ್ತೆರಡು. ಅದೇ ಪ್ರಕಾರವಾಗಿ ಆತ್ಮೀಯರೇ, ನಮ್ಮದು ವಸತಿ ತರಬೇತಿ ಅಂದರೆ ರೆಸಿಡೆನ್ಸಿಯಲ್ ಕೋಚಿಂಗ್ ನಾಲ್ಕನೇ ತರಗತಿ ಮತ್ತು ಐದನೇ ತರಗತಿ ಇಂಗ್ಲೀಷ್ ಮಾಧ್ಯಮಕ್ಕೆ ಮಾತ್ರ. ಪ್ರತಿ ತರಗತಿಗೆ ಹತ್ತು ವಿದ್ಯಾರ್ಥಿಗಳು, ಇದನ್ನು ಗಮನ ಹರಿಸಿ. ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ ಇಪ್ಪತ್ತು. ನಮ್ಮದು ಹತ್ತೊಂಬತ್ತು ನೂರ ತೊಂಬತ್ತಾರರಿಂದ ನಿರಂತರ ತರಬೇತಿ. ನಮ್ಮ ವಿಳಾಸ ಹಾನಗಲ್, ಜಿಲ್ಲಾ ಹಾವೇರಿ. ನಮ್ಮ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿ. ಏಪ್ರಿಲ್ ಅಥವಾ ಮೇ ತಿಂಗಳಿನಲ್ಲಿ ಭೇಟಿ ನೀಡಿ. ಬರುವಾಗ ಮಗುವಿನ ಆಧಾರ್ ಕಾರ್ಡ್ ಮತ್ತು ಜನ್ಮ ಪ್ರಮಾಣ ಪತ್ರವನ್ನು ತನ್ನಿ. ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine six. ಮುಂದಕ್ಕೆ ನೋಡೋಣ. ಜನರಲ್ ಕೆಟಗರಿ ದೊಡ್ಡ ಕ್ಲಿಷ್ಟ ಪ್ರಶ್ನೆ ಇಲ್ಲಾಗಿದೆ. ಇಲ್ಲಿ ಎಷ್ಟು ಅಂಕಗಳು ಪಡೆದರೆ ಆಯ್ಕೆ? ತೊಂಬತ್ತ ಐದರಿಂದ ತೊಂಬತ್ತ ಆರು ಅಂಕಗಳು ಪಡೆಯಲೇಬೇಕು ನಗರದಿಂದ.
ಕೇವಲ ಬೆರಳು ಎಣಿಕೆಯ ಆಯ್ಕೆ ಇಲ್ಲಿರುತ್ತದೆ. ತೊಂಬತ್ನಾಲ್ಕರಿಂದ ತೊಂಬತ್ತೈದು ಬಾಲಕಿಯರಿಗೆ. ಗ್ರಾಮೀಣಕ್ಕೆ ಇಲ್ಲಿ ತೊಂಬತ್ತ್ ಮೂರರಿಂದ ತೊಂಬತ್ತೈದು ಅಂಕಗಳು ಪಡೆಯಲೇಬೇಕು. ಇಲ್ಲಿ ತೊಂಬತ್ತು ಎರಡರಿಂದ ತೊಂಬತ್ನಾಲ್ಕು ಅಂಕಗಳು ಪಡೆದರೆ ಆಯ್ಕೆ ಖಚಿತವಾಗಿರುತ್ತದೆ ಗ್ರಾಮೀಣ ಪ್ರದೇಶದಲ್ಲಿ. ಈ ಸಲ ಭಾಷಾ ಅಭ್ಯಾಸದಲ್ಲಿ, ಗಣಿತದಲ್ಲಿ ಕ್ಲಿಷ್ಟ ಪ್ರಶ್ನೆಗಳನ್ನು ಕೇಳಲಾಗಿತ್ತು. ಆನ್ಲೈನ್ ತರಗತಿಗಳು ನಮ್ಮದೇ ಆದ ಆ್ಯಪಿನಲ್ಲಿ ವಿವಿಧ ಕೋರ್ಸ್ಗಳನ್ನು ಲಾಂಚ್ ಮಾಡಿದ್ದೇವೆ. ಈ ತರಗತಿಗಳಿಗೆ ನಮ್ಮ ಮೊಬೈಲ್ ಸಂಖ್ಯೆಗೆ ಸಂಪರ್ಕಿಸಿ. ಆತ್ಮೀಯರೇ, ಮುಂದಕ್ಕೆ ನೋಡೋಣ. ಎಸ್ ಸಿ ಕೆಟಗರಿಯಿಂದ ಯಾವ ಜಿಲ್ಲೆಗೆ ಅತಿ ಹೆಚ್ಚು ಆಯ್ಕೆ? ಬಳ್ಳಾರಿ, ಗುಲ್ಬರ್ಗ, ಮೈಸೂರು, ದಾವಣಗೆರೆ, ರಾಯಚೂರು. ಅದೇ ಪ್ರಕಾರವಾಗಿ ಎಸ್ ಟಿ ಕೆಟಗರಿಗೆ ಬೀದರ್, ಯಾದಗಿರಿ, ರಾಯಚೂರು ಈ ಜಿಲ್ಲೆಗಳಿಂದ ಅತಿ ಹೆಚ್ಚು ಪ್ರಾಶಸ್ತ್ಯ ಎಸ್ ಟಿ ಕೆಟಗರಿಗೆ. ಮುಂದಕ್ಕೆ ನೋಡೋಣ. ಒ ಬಿ ಸಿ ಕೆಟಗರಿಯಿಂದ ಯಾವ ಜಿಲ್ಲೆಗೆ ಅತಿ ಹೆಚ್ಚಿನ ಪ್ರಾಶಸ್ತ್ಯ? ಅದು ಮಂಡ್ಯ, ಚಿಕ್ಕಮಗಳೂರು, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮೀಣ, ಬೆಂಗಳೂರು ನಗರ, ತುಮಕೂರು, ರಾಮನಗರ, ಚಿಕ್ಕಮಗಳೂರು, ಉಡುಪಿ, ಕೊಡಗು, ದಕ್ಷಿಣ ಕನ್ನಡ, ಹಾಸನ್, ಚಾಮರಾಜನಗರ ಈ ಜಿಲ್ಲೆಗಳಿಗೆ ಒ ಬಿ ಸಿ ಕೆಟಗರಿಗೆ ಹೆಚ್ಚಿನ ಪ್ರಾಶಸ್ತ್ಯ. ನಿಮ್ಮ ಮಗು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಶೈಕ್ಷಣಿಕ ಸಾಲಿನಲ್ಲಿ ಮೂರು, ನಾಲ್ಕು, ಐದು, ಆರು, ಎಂಟನೇ ತರಗತಿಯಲ್ಲಿ ಓದುತ್ತಿದ್ದರೆ ನಮ್ಮ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿರಿ. ನಾವು ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine six. ವಸತಿ ಶಾಲೆಗಳ ಮಾಹಿತಿಗಾಗಿ ನಮ್ಮ ಚಾನಲ್, ಯೂಟ್ಯೂಬ್ ಚಾನಲ್ Vikas Navodaya Sainik ಕ್ಲಾಸಸ್ಗೆ ಭೇಟಿ ನೀಡಿ. ಧನ್ಯವಾದಗಳು.